Hi hello, welcome back my YouTube channel. ಯಾರೇ ಹೊಸಬ್ರು ವೀಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ನಾನಿವತ್ತು ದೂರ ಹೋಗ್ತಾ ಇದ್ದೇನೆ ಅಂತೇಳಿ ದೂರ ದೂರ ಹೋಗ್ತಾ ಇಲ್ಲ, ಇಲ್ಲೇ ಮನೆ ಪಕ್ಕದಲ್ಲೇ. ನೋಡಿ ಎಷ್ಟು ಮಳೆ ಬಂದೆಲ್ಲ ಹುಲ್ಲು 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 ಬಂದಿದೆಲ್ಲ, ತುಂಬ ಹುಲ್ಲು ಬಂದಿದೆ. ಅದನ್ನು ಕ್ಲೀನ್ ಮಾಡಿಸಬೇಕು. ಯಾವಾಗ ಆಗುತ್ತಾ ನೋಡ, ಯಾವಾಗ ಆಗುತ್ತೆ ಅಂತೇಳಿ. ಹಾಗೆಯೇ ಬಿಸಿಲು ಇವತ್ತಂತೂ ತುಂಬ ಬಿಸಿಲು ಬಂದಿದೆ, ತುಂಬ ನೋಡಿ ಕಣ್ಣು ಬಿಡೋಕ್ಕಾಗಲ್ಲ ಅಷ್ಟು ಬಿಸಿಲಿದೆ. ನಮ್ಮ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಲೈಕ್ ಕೊಡಿ. ಹಾಗೆಯೇ ಹೊಸೊಬ್ರು ಯಾರೇ ವಿಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಆಯಿತಾ. ಪಕುರು ಬಂದ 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 ನೋಡಿ. ನಾನು ನಿಮ್ಗೆ ಇವತ್ತೊಂದು ನೋಡಿ ಮೂವರು ಬಂದರು. ಎಲ್ಲಿಗೆ ಚಿನ್ನು ಮೀನು ಎಲ್ಲ ಹೋಗ್ತಾ ಇದ್ದೀಯಾ ನೀನು? ಎಲ್ಲಿಗ? ಅವ್ರು ಹಿಂದ್ಗಡೆನೇ ಬರ್ತಾರೆ, ನಾನು ಎಲ್ಲಿಗೆ ಹೋಗ್ತೀನಿ ಅಲ್ಲಿ ಬರ್ತಾರೆ ಅವರು. ಹೂ ಹೂ ನೋಡಿ ಎಷ್ಟು ಬಿಸಿಲಿದೆ ಅಂತೇಳಿ ಕಣ್ಣು ಬಿಡೋಕ್ಕಾಗಲ್ಲ, ಅಷ್ಟು ಬಿಸಿಲು, ಅಷ್ಟು ಬಿಸಿಲು, ಅಷ್ಟು ಬಿಸಿಲಿದೆ. ಮಳೆ ಅಂದರೆ ಮಳೆನೇ ಬರ್ತದೆ, ಬಿಸಿಲಂದರೆ ಬಿಸಿಲು ಬರ್ತಾಯಿದೆ. ಆ ಕಡೆಯಿಂದ ಸಿಡಿಲು ಬರ್ತಾಯಿದೆ. ಮಳೆ ಹೋಗಿಲ್ಲ, ಬರ್ತಾಯಿದೆ. ನೋಡಿ ತಲೆಗೆ ನಾನು ಎಣ್ಣೆ ಹಾಕಿದ್ದೇನೆ, ತುಂಬ ತಲೆಗೆ ಎಣ್ಣೆ ಹಾಕಿದ್ದೀನಿ ಇವತ್ತು. ಎಣ್ಣೆ ಹಾಕಿಬಿಟ್ಟು ಜುಟ್ಟು ಕಟ್ಟಿಬಿಟ್ಟು ಸ್ವಲ್ಪ ಬಿಸಿಲಿದೆಲ್ಲ ಹಾಗೆ ಹೊರಗಡೆ ಹೋಗೋಣ. ನೋಡಿ ಬಿಸಿಲಲ್ಲಿ ಹೆಂಗೆ ಆಟ ಆಡ್ತಾರೆ ಅವರು ಅಂತೇಳಿ. ನಾನಿದು ಕತ್ತಿ ಇಟ್ಕೊಂಡಿದ್ದೇನೆ ಯಾಕೆ ಅಂತೇಳಿ ನೋಡ್ತಾ ಇದ್ರಾ? ಇದು ನಾವು ಕತ್ತಿ ಅಂತೀವಿ, ನೀವು ಏನಂತೀರ ಇದಕ್ಕೆ? ನಾವು ಕತ್ತಿ ಅಂತೇವೆ. ಬನ್ನಿ. ಇವಾಗ ನೋಡಿ ನಾನು ಏನು ಮಾಡ್ತಾ ಇದ್ದೇನೆ ಅಂತೇಳಿ. ಇಲ್ಲಿ ಒಂದು ಬೇರಿದೆ, ನಿಮಗೆ ಬೇರನ್ನು ತೆಗೆದೇ ಕೊಡ್ತೇನೆ ನಾನು, ಕಾಣ್ತಾ ಇಲ್ಲ ನೋಡಿ. ಜಾನು ಪಾಕುರು ಅಲ್ಲಿ ಹೋದರು. ಹಾಗೆ ನಾನಿವಾಗ ಒಂದು ಗಿಡ ತೆಗೆದೆ ನೋಡಿ. ಇದು ಏನು ಅಂತ ಗೊತ್ತಾ? ಇದು ಇದು ಗೊತ್ತಾ ನಿಮಗೆ? ಇದರ ಹೆಸರು ಏನು ಅಂತ ಹೇಳಿ. ನಾವು ನಾಚಿಗೆ ಮುಳ್ಳು ಅಂತೇವೆ, ಮತ್ತು ಮುಟ್ಟಿದರೆ ಮುನಿ ಅಂತೇವೆ. ನೀವೇನಂತೀರ ಇದಕ್ಕೆ? ಇದು ಮುಟ್ಟಿದರೆ ಮುನಿ ಆಗುತ್ತೆ, ಒಂದು ಹುಡುಗಿ ಥರ ನಾಚಿಕೆ ಜಾಸ್ತಿ ಇದಕ್ಕೆ. ನಾವು ಮುಟ್ಟಿದ ತಕ್ಷಣ ಹಿಂಗೆ ಆಗುತ್ತೆ, ಮುದ್ದೆ ಆಗುತ್ತೆ ನೋಡಿ. ಇದು ನೋಡೋಕ್ಕೆ ಮಾತ್ರ ಮುಟ್ಟಿದರೆ ಮುನಿ, ಆದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಇದರ ಕಷಾಯ. ಇದರ ಬೇರು ಸಮೇತ ತೆಗಿಬೇಕು ಈ ಥರ. ಇಲ್ಲಿಂದ ಕಟ್ ಮಾಡ್ಕೋಬೇಕು ನೋಡಿ, ಇಲ್ಲಿಂದ ಕಟ್ ಮಾಡಿಬಿಟ್ಟು ತುಂಬ ನೀವು ನಿಮಗೆ ಏನು ಕಷಾಯ ಕುಡಿಬೇಕು ಅಂತ ಅನ್ನಿಸಿದಾಗ ಈ ಕಷಾಯವನ್ನು ಕುಡೀರಿ. ಮುಟ್ಟಿದರೆ ಮುನಿದು. ಬೆನ್ನು ನೋವಿಗೆ ಆಗಲಿ, ಟೈಫಾಯ್ಡ್ ಜ್ವರ ಬಂದ್ರೂ ಇದನ್ನು ಕುಡಿತಾರೆ ಕಷಾಯ. ಟೈಫಾಯ್ಡ್ ಜ್ವರ ಬಂದರೆ ಇದರ ಕಷಾಯ ಮಾಡ್ತಾರೆ, ಕಡಿಮೆ ಆಗುತ್ತೆ. ನಾವು ಮಾಡ್ತೇವೆ. ನಾನು ಮಾಡಿದ್ದನ್ನು, ನಾನು ಯೂಸ್ ಮಾಡಿದ್ದನ್ನು ನಾನು ನಿಮಗೆ ಹೇಳ್ತೇನೆ ಅಷ್ಟೇ. ಮತ್ತು ನಾನು ಮಾಡೋದನ್ನು ನಾನು ನಿಮಗೆ ಹೇಳಲ್ಲ. ನಾನು ಯಾವುದು ಯೂಸ್ ಮಾಡ್ತೇನೆ ಅದನ್ನು ನಿಮಗೆ ನಾನು ಹೇಳ್ತಾ ಇರ್ತೀನಿ. ನೋಡಿ, ಇದು ಮುಟ್ಟಿದರೆ ಮುನಿ. ನೋಡಿ, ಇವಾಗ ನಾನು ಮುಟ್ಟಿದರೆ ಅದು ಮುನಿಯಾಗಿ ಹೋಯ್ತು. ಇವಾಗ ತೆಗ್ದೆ ಅಲ್ವ ನೋಡಿ, ನಾನು ಒಂದು ಬೇರು ತೆಗೆದೆ ಇವತ್ತು. ಯಾಕಂದರೆ ಇವತ್ತು ಶುಕ್ರವಾರ. ಶುಕ್ರವಾರ ನಾವು ಜಾಸ್ತಿ ಗಿಡಗಳ ಮದ್ದು ಮಾಡಲ್ಲ. ಇದರ ಶುಕ್ರವಾರ ತೆಗೆಯಲ್ಲ ನಾವು ಗಿಡಗಳ ಔಷಧಿಗಾಗಿ ಉಪಯೋಗಿಸೋದಿಲ್ಲ. ನಿಮಗೆ ತೋರ್ಸಕ್ಕ ಅಂತೇಳಿ ನಾನು ತೆಗೆದೆ. ಶುಕ್ರವಾರ ನಾವು ಯಾವುದೇ ಮದ್ದು ಮಾಡಲ್ಲ. ಶುಕ್ರವಾರ ಅಂದರೆ ಅದು ಒಂದು ನಮಗೆ ಒಳ್ಳೆಯ ವಾರ ಅಂತೇಳಿ ಅದಕ್ಕೆ ಮದ್ದಿದ್ದು ನಾವು ತೆಗೆಯಲ್ಲ. ನನಗೆ ಗೊತ್ತಿರೋದು, ನನಗೆ ಅಮ್ಮ ಹೇಳಿಕೊಟ್ಟಿರೋದು ಈ ಕಷಾಯವನ್ನೆಲ್ಲ. ನಮ್ಮ ಅಮ್ಮ ಅಂತೂ ತುಂಬ ಕಷಾಯ, ಏನಕ್ಕೂ ಕಷಾಯ ಏನಕ್ಕೂ ಕಷಾಯ ಮಾಡಿಕೊಡುವವರು ನೋಡಿ. ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನಾನು ಯೂಸ್ ಮಾಡುವಂಥ ಕಷಾಯವನ್ನು ನಾನು ತಿಳಿಸ್ತಾ ಇದ್ದೇನೆ. ನನಗೆ ಒಂದು ಸಲ ತುಂಬ ಹುಷಾರಿಲ್ಲದಾಗೆ ಇತ್ತು. ಆವತ್ತು ನಾನು ಈ ಕಷಾಯ ಕುಡಿದಿದ್ದೇನೆ. ಬೆನ್ನು ನೋವು ಏನೇನೋ ಸಮಸ್ಯೆ ಇತ್ತು, ಆವತ್ತು ನಾನು ಈ ಕಷಾಯ ಕುಡಿದಿದ್ದೇನೆ. ನನಗೆ ಗುಣ ಆಗಿದೆ, ಇದರಲ್ಲಿ ತುಂಬ ಗುಣ ಆಗಿದೆ. ಹಾಗೆಯೇ ಯಾರಿಗಾದರೂ ಬೆನ್ನು ನೋವು, ಸೊಂಟ ನೋವು ಏನಾದರೂ ಇದ್ದರೆ, ಒಂಥರ ದೇಹದ ಆರೋಗ್ಯ ಉಲ್ಲಾಸ ಇರಲ್ಲ, ಒಂದೊಂದು ಸಾರಿ ಉಲ್ಲಾಸ ಇರಲ್ಲ, ಸುಸ್ತು, ಆ ಥರ ಟೈಮಲ್ಲಿ ಇದರ ಕಷಾಯ ಕುಡೀರಿ. ನಾಚಿಗೆ ಮುಟ್ಟಿದರೆ ಮುನಿ, ಮುಟ್ಟಿದರೆ ಮುನಿ ಅಂತೇಳಿ ನೋಡಿ, ಇಲ್ಲಿ ತುಂಬ ಇದೆ, ತುಂಬ ಇರುತ್ತೆ. ಆ ಕಷಾಯವನ್ನು ಕುಡೀರಿ, ನಿಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಾನು ಇಲ್ಲಿ ಸ್ವಲ್ಪ ಬಂದೆ ಹೊರಗಡೆ ನೋಡಿ. ಮುಟ್ಟಿದರೆ ಮುನಿ ಅಂದರೆ ಏನು, ಅದು ಕಚ್ಚುತ್ತೆ ಅಂತೇಳಿ ಬಿಟ್ಬಿಡ್ತೀವಿ ನಾವು. ಅದು ಚುಚ್ಚುತ್ತೆ, ಅದರಲ್ಲಿ ಮುಳ್ಳು ಚುಚ್ಚುತ್ತೆ ಅಂತೇಳಿ. ಮುಳ್ಳು ಚುಚ್ಚಲ್ಲ, ಅದರ ಎಲೆಗೆ ಕೈ ಹಾಕ್ಬಾರ್ದು ನೋಡಿ, ಅದರ ಎಲೆಗೆ ಕೈ ಹಾಕ್ಬಾರ್ದು ನೋಡಿ, ಇಲ್ಲಿ ಕೈ ಹಾಕ್ಬಾರ್ದು. ಇಲ್ಲಿ ಅದರ ಬುಡ ಇದೆ ಅಲ್ವಾ, ಅಲ್ಲಿ ಮುಟ್ಟಬೇಕಿದನ್ನು ನೋಡಿ. ಅಲ್ಲಿ ಬುಡದಲ್ಲಿ ಮುಳ್ಳು ಇರಲ್ಲ ನೋಡಿ. ಇಲ್ಲಿ ಕಟ್ ಮಾಡ್ಕೋಬೇಕು, ಚೆನ್ನಾಗಿ ತೊಳಿಬೇಕು ಮಾತ್ರ. ಚೆನ್ನಾಗಿ ತೊಳೆದ್ಬಿಟ್ಟು ಕಷಾಯ ಮಾಡ್ಕೊಳ್ಳಿ. ಅದಕ್ಕೆ ಜೀರಿಗೆ ಎಲ್ಲ ಹಾಕಿ, ಆಮೇಲೆ ಅದಕ್ಕೆ ಇನ್ನೊಂದು ಕಡೀರ ಬೇರು ಅಂತ ಬರುತ್ತೆ. ಕಡೀರ ಬೇರು ಅದು ಸಿಕ್ಕಿದರೆ ನಾನು ತೋರಿಸ್ತೇನೆ ನೆಕ್ಸ್ಟ್. ಅದನ್ನು ಇದನ್ನು ಒಟ್ಟಿಗೆ ಸೇರಿಸ್ತೇನೆ. ಮತ್ತು ಅದು ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಇದು ಜೀರಿಗೆ ಹಾಕಿ ಕುಡೀರಿ, ಜೀರಿಗೆ ಹಾಕಿ ಕಷಾಯ ಮಾಡಿರಿ. ಕಾಫಿ ಟೈಮಲ್ಲಿ ಇದನ್ನು ಮಾಡಿ ಕುಡೀರಿ, ಚೆನ್ನಾಗಾಗತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ.
ಯಾವತ್ತೂ ಇಂಗ್ಲೀಷ್ ಮೆಡಿಷನ್ ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ, ಅದನ್ನು ಆರೋಗ್ಯಕ್ಕೆ ಎಫೆಕ್ಟೇ. ಅದಕ್ಕೋಸ್ಕರ ನಾನು ಹೇಳಿದ್ದು. ನಮಗೇನು ಗೊತ್ತಿದೆ ಅದನ್ನು ನಾನು ತಿಳಿಸ್ಕೊಡ್ತೇನೆ. ಅಂದರೆ ಎಲ್ಲ ಎಲ್ಲ ಇದಕ್ಕೆ ಇದೂ ಆಗಲ್ಲ, ಒಂದೊಂದು ಸಾರಿ ಡಾಕ್ಟ್ರಲ್ಲಿಗೆ ಹೋಗಬೇಕಾಗುತ್ತೆ. ಅದಕ್ಕೆ ಹೋಗುವ ಯಾವುದಕ್ಕೂ ಹೋಗಬೇಕು ಅದಕ್ಕೆ ಹೋಗಿ, ಓಕೆನಾ? ನೋಡಿ, ನೆಲ್ಲಿಕಾಯಿ ಗಿಡ, ಇದನ್ನು ಔಷಧಿಗೆ ಆಗುತ್ತೆ. ಬಟ್ ಯಾವುದಕ್ಕೆ ಬೇಕು ಅಂತೇಳಿ ನೆಲ್ಲಿಕಾಯಿ, ಉಪ್ಪಿನಕಾಯಿ, ಇದು ನಾವು ಉಪ್ಪಿನಕಾಯಿ ನೋಡಿ, ಅಲ್ಲೊಂದು ಮರ ಇದೆ, ಇಲ್ಲೊಂದು ಮರ ಇದೆ. ಇದರ ಉಪ್ಪಿನಕಾಯಿ ಮತ್ತು ತಿನ್ನೋಕ್ಕೂ ಆಗುತ್ತಲ್ವ, ಕೊಯ್ದು ತಿನ್ನೋದು. ಚಿನ್ನು ಮಿನ್ನು ಇಲ್ಲೇ ಬಂದಿದ್ದಾರಪ್ಪ, ಚಿನ್ನು ಮಿನ್ನು ಇಲ್ಲೇ ಇದ್ದಾರೆ ನೋಡಿ. ಎಲ್ಲಿದ್ದೀರಾ ನೋಡಿ. ನಾನು ಹೇಳಿದಲ್ವ ಅವ್ರಿಗೆ ಇವಾಗ ಮನೆಯಲ್ಲಿ ತರಕಾರಿ ಸಾಂಬಾರು ಮಾಡಿದೆ, ಸೌತೆಕಾಯಿ ಮತ್ತು ಬಟಾಣಿ ಮಾಡಿದ್ದೆ ನಾನು. ಅದನ್ನು ವೀಡಿಯೋ ಮಾಡ್ಕೊಂಡಿಲ್ಲ ನಾನು, ಬೇಡ ಅಂತೇಳಿ. ಬಟ್ ಇವಾಗ ಅವ್ರಿಗೆ ಏನಿಲ್ಲ ಊಟ ಮಾಡೋಕ್ಕೆ, ಏನಾದರೂ ಪರಿಮಳ ಬೇಕಲ್ಲ, ಜಾನುಗೆ, ಪಕುರುಗೆ, ಚಿನ್ನು ಮಿನ್ನುಗೆಲ್ಲ ಏನಾದರೂ ಪರಿಮಳ ಬೇಕೇ ಬೇಕು ಅಪ್ಪ. ಇವಾಗ ಸ್ವಲ್ಪ ಚಿಕನ್ ತೆಗೆದು ಒಂದು ಏನಾದರೂ ಒಂದು ಮಾಡ್ತೇನೆ ಅವ್ರಿಗೆ, ಅವ್ರಿಗೂ ಆಗುತ್ತಲ್ವ, ನನಗೂ ಹಾಗೆಯೇ ಊಟ ಮಾಡುವಾಗ ತುಂಬ ಚಪ್ಪೆ ಅನಿಸಿದಾಗ ಬೇಕಾಗುತ್ತೆ ಏನಾದರೂ. ಬನ್ನಿ, ಬಿಸಿಲಪ್ಪ ಬಿಸಿಲು, ಬನ್ನಿ ನಿಮಗೆ ನಾನು ತೋರಿಸ್ತೀನಿ ಏನು ಮಾಡಬೇಕು ಅಂತೇಳಿ. ಇದು ಕಷಾಯ ಮಾಡಿ ಕುಡೀರಿ, ನಾನು ಚಿಕನ್ ಮಾಡುವ, ಓಕೆನಾ? ಚಿಕನ್ ಮಾಡ್ಕೊಳ್ಳುವ. ಇದು ಕಚ್ಚುತ್ತೆ, ಇದರ ಮುಳ್ಳೆಲ್ಲ ಕಚ್ಚುತ್ತೆ, ಆದರೆ ಇಲ್ಲಿ ಏನಾಗಲ್ಲ. ಇಷ್ಟ ಆಯಿತು ಅಂದ್ಕೋತೀನಿ ಈ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ಅವರು ಲೈಕ್ ಕೊಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ತುಂಬ ಔಷಧಿ ಗಿಡಗಳಿದೆ, ಒಂದೊಂದು ತೋರಿಸ್ತೇನೆ ನಾನು ನಿಮಗೆ ಏನಕ್ಕೆ ಆಗುತ್ತೆ ಅಂತ. ಇಲ್ಲೂ ಹಲ್ಲು ನೋವಿಗೂ ಆಗುತ್ತೆ ಇದು, ಗುದ್ದುಬಿಟ್ಟು ಹಲ್ಲಿಗಿಟ್ಟರೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ಹಲ್ಲು ನೋವಿಗೂ ಆಗುತ್ತೆ. ಹಾಗೆಯೇ ಪಕ್ರು ಮಲ್ಕೊಂಡಿದ್ದಾನೆ. ಎಲ್ಲಿದ್ಯಾ ಪಕ್ರು, ಕಾಣ್ತೀಯಾ? ನಾನಿವಾಗ ಒಳಗಡೆ ಬಂದೆ, ಚಿಕನ್ ಮಾಡುವ ಅಂತೇಳಿ ಸ್ವಲ್ಪ ಸೌತೆಕಾಯಿ ಸಾಂಬಾರು ಮಾಡಿಟ್ಟಿದ್ದೆ ನೋಡಿ. ಸೌತೆಕಾಯಿ ಸಾಂಬಾರು ಸೌತೆಕಾಯಿ ಸಾಂಬಾರು ಆಗಿದೆ. ಇವಾಗ ಸ್ವಲ್ಪ ಚಿಕನ್ ಮಾಡ್ಕೊಳ್ಳ, ಓಕೆನಾ? ತುಂಬ ಈಸಿಯಾಗಿ ಸ್ವಲ್ಪ ಮಾಡುವ ಚಿಕನ್. ಸೌತೆಕಾಯಿ ಎಷ್ಟಂದ್ರೆ ಚಪ್ಪೆ ಅಲ್ವಾ, ಅದಕ್ಕೋಸ್ಕರ ಸೌತೆಕಾಯನ್ನು ಸಾಂಬಾರು ಮಾಡಿಬಿಟ್ಟು ಹಾಗೆಯೇ ಚಿಕನ್ ಮಾಡುವ ಅಂತೇಳಿ. ಬನ್ನಿ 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 ಮಾಡುವ. ತೊಳೆದಿಟ್ಟಿದ್ದೇನೆ ಚೆನ್ನಾಗಿ ಚಿಕನನ್ನು. ಸ್ವಲ್ಪ ಮಾಡ್ತಾಯಿದ್ದೇನೆ ಅಷ್ಟೇ, ಜಾಸ್ತಿ ಏನಲ್ಲ, ಸ್ವಲ್ಪ. ಇವಾಗ ಬೆಳ್ಳುಳ್ಳಿ ಹಾಕೊಳ್ಳುವ.
ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ, ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಅರ್ಜೆಂಟ್ ಚಿಕನ್, ಅರ್ಜೆಂಟ್ ಚಿಕನ್ ಅಂತೇಳಿ ಹೆಸರು ಇದಕ್ಕೆ. ಸಿಂಪಲ್ ಆಗಿ, ಜಾಸ್ತಿ ಏನಲ್ಲ, ಸಿಂಪಲ್ ಆಗಿ ಮಸಾಲ ಮಾಡ್ಕೊಂಡಿದ್ದೆ ನೋಡಿ. ಈ ಥರ ಮಸಾಲ ಮಾಡ್ಕೊಂಡಿಟ್ಟಿದ್ದೆ, ರೆಡಿ ಇರುತ್ತೆ. ಚಿಕನ್ ಸುಕ್ಕ ಮಸಾಲ ಇದು. ಸೇಮ್ ಇದನ್ನು ಮಾಡಿದರೆ ಆಯಿತು. ಮೆಣಸು ನಾವು ಮಾಡಿರ್ತೇವೆ ಮಸಾಲ. ಸ್ವಲ್ಪ ಹಾಕ್ಬೇಕಂತ, ಖಾರ ಇದೆ ಅಂತ ನೋಡಿ. ನಾವು ಜಾಸ್ತಿ ಖಾರ ತಿನ್ನಲ್ಲ, ಜಾಸ್ತಿ ಖಾರ ತಿನ್ನಲ್ಲ ನೋಡಿ. ಫ್ರೈ ಆಗ್ತಾ ಇದೆ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳ, ಕೆಂಪು ಕೆಂಪು ಆಗ್ಬೇಕು. ಸ್ವಲ್ಪ ಅರಸಿನ ಹಾಕೊಂಡೆ ನೋಡಿ, ಸ್ವಲ್ಪ ಉಪ್ಪನ್ನು ಹಾಕೊಂಡಿದ್ದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊತಾ ಇದ್ದೇನೆ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಕಟ್ ಮಾಡ್ಕೊಂಡಿದ್ದ ಟೊಮೆಟೊನ ಹಾಕೊಳ್ಳ. ಚೆನ್ನಾಗಿ ಫ್ರೈ ಮಾಡ್ಕೊ. ಒಗ್ಗರಣೆ ಸೊಪ್ಪೆಲ್ಲ ಹಾಕ್ಕೊಂಡಿಲ್ಲ, ಸಿಂಪಲಾಗಿ ಮಾಡೋದು ಇದು. ಚೆನ್ನಾಗಿ ಫ್ರೈ ಮಾಡಬೇಕು. ಮಾಡ್ತಾ ಇದ್ದೀನಿ ನೋಡಿ, ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು, ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಡುಗೆಗೆ ಯಾವುದು ಇದೆ ಯಾವುದು ಇಲ್ಲ ಅಂತೇಳಿ ಮುಖ್ಯ ಅಲ್ಲ, ಹೆಂಗೆ ತಿಂತೀವಿ ಇದ್ದದ್ರಲ್ಲಿ ಚೆನ್ನಾಗಿ ಮಾಡಿಕೊಂಡು ತಿನ್ನೋದಷ್ಟೆ ಮುಖ್ಯ. ಯಾವುದು ಯಾವುದು ಅಗತ್ಯ ಅದು ನೋಡಿ. ಫ್ರೈ ಆಗ್ತಾ ಇದೆ ನೋಡಿ. ಆಯಿತು ಫ್ರೈ. ಇಲ್ಲಿ ಮೊಬೈಲನ್ನು ಇಡಕ್ಕೆ ಒಂದು ಸ್ಟ್ಯಾಂಡ್ ಮಾಡಬೇಕಾ ಅಂತೇಳಿ ಇಲ್ಲಿ ಕರೆಕ್ಟ್ ಅಲ್ವಾ? ಚೆನ್ನಾಗಾಗುತ್ತೆ. ಮೇಲ್ಗಡೆ ಮೊಬೈಲ್ ಕೈಯಲ್ಲಿ ಇಟ್ಕೊಡ್ಬೇಕು ನೋಡಿ, ಈ ಥರ ಮಾಡಬೇಕು ಮೇಲೆ. ಮೊಬೈಲ್ ನೋಡಿದರೆ ಇಲ್ಲಿ ತಲ ಹಿಡಿಬೋದು, ತಲ ತಲ. ನಾವು ಹೆಂಗೆ ಬೇಕಾದರೂ ಇದ್ರೂ ಚಿಕನ್ ಓಕೆ, ಹೆಂಗಿದ್ರು ಚಿಕನ್ ತಿಂದ್ರೆ ಆಯ್ತು ಅಷ್ಟೆ. ನೋಡಿ, ಇವಾಗ ನಾನು ಸ್ವಲ್ಪ ಮಸಾಲ ಹಾಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋ. ಮಸಾಲ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. Urgent chicken. ಇವಾಗ ಚಿಕನ್ ಹಾಕ್ಕೊಂಡೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳ. ಮಿಕ್ಸ್ ಮಾಡ್ತಾ ಚಿಕನ್ ಸುಕ್ಕ ಅಂತೂ ರೆಡಿಯಾಗಿದೆ ನೋಡಿ. ಬನ್ನಿ, ನೀವು ಬನ್ನಿ ಊಟಕ್ಕೆ. ಇವಾಗ ನನಗೆ ಹಸಿವಾಗ್ತಾ ಇದೆ, ತುಂಬ ಹಸಿವಾಗ್ತಾ ಇದೆ. ಚಿಕನ್ ಸುಕ್ಕ ರೆಡಿ ಆಯಿತು ನೋಡಿ. ಬನ್ನಿ ಊಟ ಮಾಡುವ, ನನಗೂ ತುಂಬ ಹಸಿವಾಗ್ತಾ ಇದೆ. ಹಾಗೆಯೇ ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ ಲೈಕ್ ಕೊಡಿ. ನೋಡಿ, ಬನ್ನಿ ಬನ್ನಿ ಬನ್ನಿ. ಮಿಯಾವ್ ಮಿಯಾವ್ ಅನ್ನತ್ತೆ ಚಿನ್ನು ಮೀನು. ಚಿನ್ನು ಮೀನುಗೆ ಹಸಿವಾಗಿದೆ ನೋಡಿ. ಹೆಂಗೆ ಹೆಂಗೆ ಚಿನ್ನಿ ಮೀನು, ಚಿನ್ನು ಮೀನು ಎಲ್ಲಿ? ಚಿನ್ನು ಮೀನು, ಚಿನ್ನು ಮೀನು, ಚಿನ್ನು ಮೀನು ನೋಡಿ. ತುಂಬ ತುಂಬ ಜೋರಿದ್ದಾರೆ, ತುಂಬ ಬುದ್ಧಿ ಸರಿ ಇಲ್ಲ ಅಷ್ಟೆ. ಅದಕ್ಕೆ ನಾನು ಅಷ್ಟು ಪ್ರೀತಿ ಮಾಡಲ್ಲ. ಇಲ್ಲಾಂದರೆ ನನಗೆ ಚಿನ್ನು ಮೀನು ಅಂದರೆ ಇಷ್ಟ ಇತ್ತು, ಇವಾಗ ಇಷ್ಟ ಇಲ್ಲ. ಬುದ್ಧಿ ಅಷ್ಟು ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲ.
ಬುದ್ಧಿ ಬರಲ್ಲ. ಅದಕ್ಕೆ ಅಷ್ಟು ನಾನು ಪ್ರೀತಿ ಮಾಡಲ್ಲ ಇವರನ್ನು. ಬುದ್ಧಿ ಬಂದ ನಂತರ ಪ್ರೀತಿ ಮಾಡ್ತೇನೆ. ಓಕೆನಾ ಚಿನ್ನ? ಓಕೆನಾ? To to to. ನಾನು ಜೋರು ಮಾಡ್ತೇನೆ ಅಂತೇಳಿ ಭಯ ಆಗುತ್ತೆ, ಅದಕ್ಕೆ ಅಷ್ಟು ನಾನು ಜೋರು ಮಾಡ್ತೇನೆ ಅಂತೇಳಿ ನಾನು ಜೋರು ಮಾಡ್ತಾ ಇರ್ತೇನೆ ಇವರಿಗೆ. ಅದಕ್ಕೆ ಮಾತಾಡಲ್ಲ ಅಲ್ಲ, ಭಯ ಆಗಿದೆ. ಹ್ಞೂ ಹೌದು, ಅದಕ್ಕೆ ಮಾತಾಡಲ್ಲ ಅಲ್ಲ. ಹಾಂ, ನಾನು ಜೋರು ಮಾಡ್ತೇನೆ, ಮತ್ತೆ ಯಾಕೆ ಗಲೀಜು ಮಾಡೋದು ನೋಡಿ. Bye bye all, thank you so much. ಊಟ ಮಾಡ್ತೇನೆ ನಾನು, ಬಾಯ್ ಬಾಯ್.